ಮೆಲ್ಲ ಮೆಲ್ಲ, come on come on come on come on come on. ನೋಡಿ, ಬ್ಯೂಟಿಫುಲ್ ಚಾರ್ಮಾಡಿ ರೋಡ್ ಹೇಗೆ ಕಾಣ್ತಾ ಇದೆ ಅಂತ. ಮಳೆ ಬಂದಿದೆ, ಮಳೆಯಿಂದ ಫುಲ್ಲು ನೀರಾಗಿದೆ, ಎಲ್ಲ ಕಡೆ ಫಾಗ್ ಉಂಟು. ಬೆಳಗಿನ ಸಮಯ ಆರೂವರೆ ಗಂಟೆ. ಈ ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಫಾಗ್ ಆಗಿದೆ. ತುಂಬಾ ಕಷ್ಟ ಆಗ್ತಾ ಇದೆ ಈ ರೋಡಲ್ಲಿ ಬೈಕ್ ಬಿಡ್ಲಿಕ್ಕೆ. ಆದ್ರೆ ಸಹ ನಮ್ಮ ಬೈಕ್ ರೈಡರ್ ಆದಿತ್ಯರವರು ತುಂಬಾ ಸುಂದರವಾಗಿ ಬೈಕ್ ರೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟೊಂದು ಕಷ್ಟದ್ದು ದಾರಿ. ಇಲ್ಲಿ ನಮ್ಮ ಸಚಿನ್ ಮತ್ತೆ ಕಾರ್ತಿಕ್ ರವರು ಮುಂದೆ ಹೋಗ್ತಾ ಇದ್ದಾರೆ. ಫುಲ್ ಫಾಗಿ ಆಗಿದೆ, ಫಾಗಿ ಫಾಗಿ. ಮಳೆಯಿಂದ ಕಂಪ್ಲೀಟ್ ಆಗಿ ರೋಡೆಲ್ಲ ನೆಂದೋಗಿದೆ. ಯಾವ ರೀತಿ ಇದೆ ಅಂತ ನೋಡಿ. ಒಂದು ಸಲ ಈ ಕಡೆ ನೀವು ಬರಬೇಕು, ನಿಮ್ಮ ಫ್ರೆಂಡ್ಸ್ ಜೊತೆ ತುಂಬಾ ಕೇರ್ಫುಲ್ ಆಗಿ ರೈಡ್ ಮಾಡಬೇಕು. ಎಲ್ಲ ಮೌಂಟೇನ್ಸ್ ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದೊಂದು ದೊಡ್ಡ ಮರ ಚಾರ್ಮಾಡಿಯಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುವುದು. ತುಂಬಾ ಸಲ ನಾನು ಬರುವಾಗ ಈ ಮರವನ್ನು ನೋಡಿದ್ದೇನೆ. ಎಷ್ಟೋ ವರ್ಷಗಳಾಗಿದೆ ಮರಕ್ಕೆ. ನೋಡಿ ಎಷ್ಟೊಂದು ದೊಡ್ಡದುಂಟಂತ, ತುಂಬಾ ದೊಡ್ಡದು ಮರ, ಎಷ್ಟೋ ವರ್ಷಗಳಾಗಿದೆ. ನಿಮಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ ಎಷ್ಟು ವರ್ಷ ಆಗಿದೆ ಅಂತ ಈ ಮರಕ್ಕೆ. ನೋಡಿ, ಎಲ್ಲ ಬೈಕರ್ಸ್ ಎಲ್ಲ ನಿಂತಿದ್ದಾರೆ ರೆಸ್ಟ್ ಮಾಡಲಿಕ್ಕೆ.
ಫುಲ್ ಗ್ರೀನರಿ, ಹಚ್ಚ ಹಸುರಿನಿಂದ ಕೂಡಿದೆ. Looks very greenery here. And you see here complete fog, ಏನು ಕಾಣುವುದಿಲ್ಲ. ಬಸ್ ಡ್ರೈವರ್ಗಳಿಗೆ ಎಷ್ಟೊಂದು ಕಷ್ಟ ಇಲ್ಲಿ ಬಸ್ ಡ್ರೈವ್ ಮಾಡಲಿಕ್ಕೆ, ತುಂಬ ಕೇರ್ಫುಲ್ ಆಗಿರಬೇಕಾಗ್ತದೆ. ಅವಸರ ಮಾಡಿದರೆ ಅಪಾಯಕ್ಕೆ ಕಾರಣ ಆದುದರಿಂದ ತುಂಬ ಕೇರ್ಫುಲ್ ಆಗಿ ನಾವು ಹೋಗ್ಬೇಕು ಈ ರೋಡ್ಗಳಲ್ಲಿ. ಇನ್ನು ಸಹ ಮುಂದೆ ತೋರಿಸ್ತೇನೆ, ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ನೋಡಿ. Complete fog, we can't see anything, just filled with the fog here. Full fog ಆಗಿದೆ, ಯಾವುದು ಬೆಟ್ಟಗಳು ಕಾಣ್ತಾ ಇಲ್ಲ ನೋಡಿ.
ಎಲ್ಲ ಚಂದ ಕಾಣ್ತದೆ. ಹೌದೌದು, ಅಲ್ಲಿ ಮತ್ತೆ ಕಾಣ್ಬೋದು, ಮತ್ತೆ ಬರುವಾಗ ತೆಗೆಯುವ ಅಲ್ಲಿ.
ಹೌದು, ಯಾವುದು ಕಾಣ್ತಾ ಇಲ್ಲ ಸರ್ ನೋಡಿ. ಇಲ್ಲಾಂದ್ರೆ ಇಲ್ಲಿ ಎಷ್ಟೊಂದು ಬೆಟ್ಟಗಳೆಲ್ಲ ಇರ್ತದೆ.
ಈಗ ಇಲ್ಲ. ಹೌದೌದು, ಈಗ ಬೇಡ.
ಇದೆಲ್ಲ ಕಂಪ್ಲೀಟ್ ಫಾಗ್ ಬಂದು ನಮಗೆ ಬೆಟ್ಟಗಳು ಕಾಣುದಿಲ್ಲ. ಇನ್ನೊಂದು ಬ್ಯೂಟಿಫುಲ್ ಸೀನರೀಸ್ ಎಲ್ಲ ಇದೆ ಇಲ್ಲೆಲ್ಲ.
ಹೌದೌದು,
ನೀವು ಮೇಲೆ ನಿಂತು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ ಬೆಟ್ಟಗಳೆಲ್ಲ ನೋಡ್ಲಿಕ್ಕೆ. ನೋಡಿ ಹೇಗೆ ಫಾಗ್ ಬಂದಿದೆ ಮಾರ್ರೆ. ಶ್ಯಾ.
ಚಂದ ಅಲ್ಲ?
ಅಲ್ಲ, ಇದರಲ್ಲೆಲ್ಲ ಭಾರಿ ಡೇಂಜರ್ ಹೋಗುದು.
ಡೇಂಜರ್ ಬಿಡು, ಚಂದ ಅಲ್ಲ.
ಹೌದು, ನೋಡ್ಲಿಕ್ಕೆ ಚಂದ
ಹೋಗ್ಲಿಕ್ಕೆ ಎಂತ ಡೇಂಜರ್?
ಅಲ್ಲ, ಕಾ ಲೈಟ್ ಎಲ್ಲ ಇದು ಇನ್ನು ಸಹ ತುಂಬಾ ಬಂದ್ರೆ ಫಾಗ್ ಲೈಟ್ ಬೀಳುದಿಲ್ಲ.
ಎಂತ
ನೋಡಿ ಈ ಬೈಕ್ ಅವ ಹೇಗೆ ಕಷ್ಟ ಪಡ್ತಾ ಇದ್ದಾನೆ ಅಂತ ಪಾಪ.
ಯಾರು?
ರೈನ್ ಕೋಟ್ ಹಾಕಿ ಎಲ್ಲ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಈ ಬೈಕ್ನವನು.
ನಂಗೆ ಇಷ್ಟ ಬೈಕ್.
ಹೌದಾ?
ಹೇಗೆ ಜರ್ನಿ ಸಹ ಮಾಡ್ತೀನಿ.
ನೋಡಿ ಮಾರೆ, ಎಂತ ಮಾರೆ ಕತ್ತಲಾಗಿದೆ ಅಲ್ಲ ಮಾರೆ. ಇದು ಮೇಲೆ ನೋಡಿ, ಸೂರ್ಯನ ಬೆಳಕಿಲ್ಲ, ಫುಲ್ ಮಳೆ.
ಆಯ್ತು.
ಹಾ, ಇಲ್ಲಿ ನೋಡಿ ಎಲ್ಲ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನೆಲ್ಲ ರೋಡೆಲ್ಲ ಅಗಲ ಮಾಡಿ ಎಲ್ಲ ಜರೀತಾ ಇದೆ ನೋಡಿ. ಎಲ್ಲ ಮಣ್ಣೆಲ್ಲ ಇದು ಇದೆಲ್ಲ ಹಾಕಿದ್ದಾರೆ ಮಣ್ಣು ಹತ್ತಿರ ನೋಡಿ, ವಾಲ್ ತರ ಕಟ್ಟಿದ್ದಾರೆ. ಯಾಕೆಂದ್ರೆ ತುಂಬಾ ವೆಹಿಕಲ್ಸ್ ಎಲ್ಲ ಬೀಳ್ತಾ ಇತ್ತಂತೆ ಈ ಕಡೆ ಈ ಚಾರ್ಮಾಡಿಯಲ್ಲಿ. ಅಂದ್ರೆ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇತ್ತು ಸರ್. ಮತ್ತೆ ಕೆಳಗಡೆ ಎಷ್ಟೋ ವೆಹಿಕಲ್ಸ್ ಎಲ್ಲ ಬಿದ್ದಿದೆ ಇಲ್ಲಿ. ಅಂದ್ರೆ ವೆಹಿಕಲ್ಸ್ ಕೆಲವರೆಲ್ಲ ಫಾಸ್ಟ್ ಬರ್ತಾರಲ್ಲ, ಅದು ಆ ಕಡೆ ಬೀಳ್ತದೆ. ಮತ್ತೆ ಗುಡ್ಡೆ ಎಲ್ಲ ನೋಡಿ ಮಣ್ಣನ್ನು ತೆಗೆದು ಚಾರ್ಮಾಡಿ ಗುಡ್ಡೆ ಸಹ ತೆಗಿಲಿಕ್ಕೆ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಪಾಲಿಟಿಷಿಯನ್ಸ್ ಎಲ್ಲ. ಮತ್ತೆ ಇದು ಸಹ ಚಾರ್ಮಾಡಿ ಗುಡ್ಡೆ ಸಹ ಬೀಳ್ತದೆ, ಮತ್ತೆ ಮಣ್ಣೆಲ್ಲ ರೋಡಿಗೆ ಬರ್ತದೆ, ಎಲ್ಲ ಬ್ಲಾಕ್ ಆಗ್ತದೆ. ಯಾವುದು ನಮಗೆ ಗುಡ್ಡೆಗಳು ಕಾಣ್ತಾ ಇಲ್ಲ, ಮೌಂಟೇನ್ಸ್ ಇಲ್ಲ ನೋಡಿ. ಇಲ್ಲೆಲ್ಲ ಕಾಣ್ತದೆ ಸ್ವಲ್ಪ ಸ್ವಲ್ಪ, ಎಲ್ಲ ಫಾಗ್ ಬಂದಿದೆ. ಬರೀ ಮರಗಳು ಮಾತ್ರ ನೋಡಿ ಯಾವ ರೀತಿ ಫಾಗ್ ಇದೆ ಅಂತ, ಯಾವುದು ಕಾಣ್ತಾ ಇಲ್ಲ ನೋಡಿ. ಇಲ್ಲೊಂದು ಫಾಲ್ಸ್ ನೋಡಿ ಸರ್, ಇದೊಂದು ನೋಡಿ ಫಾಲ್ಸ್ ನೋಡಿ.
ಇಲ್ಲ ಸರ್, ನಿಲ್ಲಿಸ್ಲಿಕ್ಕೆ ಬಾರದು, ಡೇಂಜರ್.
ವಾವ್, ಇಲ್ಲೇ ಬರಬೇಕು ಸರ್. ಫಾಲ್ಸ್ ನೋಡಿ, ಇಲ್ಲಿ ಇರಿ ಸರ್, ಇರ್ಲಿ, ಇರಿ ಇರಿ. ಇದು ಫಾಲ್ಸ್ ನೋಡುದಿಲ್ಲ ಆದ್ರೆ ನೀವು ಏನೋ ಒಂದು ಮಿಸ್ ಮಾಡ್ತೀರಿ ಜಗತ್ತಿನಲ್ಲಿ.
ಅಲ್ಲಲ್ಲ ನೋಡಿ, ನಿಲ್ಲಿಸ್ಲಿಕ್ಕೆ ಜಾಗ ಇಲ್ಲ ಸೈಡ್.
ಹಾ, ಹೌದು, ಸೈಡಲ್ಲಿ ಹಾಕಿ.
ಎಷ್ಟು ಸು ಎಷ್ಟು ಒಳ್ಳೇದಿದೆ ಅಲ್ಲ ಸರ್? ಅಲ್ಲಿಂದ ಬೀಳ್ತಾ ಇದೆ ಸರ್, ಅಲ್ಲಿಂದ ಬಿದ್ದು ಹೀಗೆ ಹೋಗ್ತಾ ಇದೆ ನೋಡಿ. ಹಾ ಕಾರ್ತಿಕ್ ಸರ್ ಹೇಗೆ ಆಗ್ತಾ ಇದೆ? ಹಾ ಸಾಬೂನಿದ್ರೆ ಸ್ನಾನ ಮಾಡಬಹುದಿತ್ತು ಇಲ್ಲೇ,
ಹಾಗೇನಿಲ್ಲ, ಸಾಬೂನ್ ಬೇಕಂತ ಇಲ್ಲ.
ಹಾಗೆ ನಿಂತ್ರೆ ಸಾಕಲ್ಲ. ನೀವಿರಿ ಸರ್, ನೋಡಿ ನೋಡಿ, ಅಲ್ಲಿರಿ ಅಲ್ಲಿರಿ, ಆ ಆ ಕರೆಕ್ಟ್ ಆಗಿರಿ ಇಲ್ಲಿ ನೋಡಿ. ನಮ್ಮ ಆದಿತ್ಯ ಈ ವರ್ಷದಲ್ಲಿ ತುಂಬಾ ನೀರು ಬಂದಿದೆ ನೋಡಿ. ಎಷ್ಟು ಜನಗಳು ಬಂದಿದ್ದಾರೆ, ಪ್ರವಾಸಿಗರವರು ತುಂಬಾ ಬಂದಿದ್ದಾರೆ, ಜನಗಳು ಬಂದಿದ್ದಾರೆ ನೋಡಿ. ಎಷ್ಟು ಜನಗಳು ಬಂದು ನೋಡ್ತಾ ಇದ್ದಾರೆ. ನಾವು ಜೂನ್ ಇಪ್ಪತ್ತೆರಡು ತಾರೀಕಲ್ಲಿದ್ದೇವೆ. ತುಂಬಾ ಪ್ರವಾಸಿಗರು ಇಲ್ಲೇ ನಿಂತು ವಿಡಿಯೋ ಮಾಡ್ತಾ ಇದ್ದಾರೆ. ಇಲ್ಲಿ ಬೋರ್ಡ್ ಕೂಡ ಇದೆ, ನೋ ಫೋಟೋಗ್ರಫಿ ನೋ ಸೆಲ್ಫಿ ಅಂತ. ಆದ್ರೆ ಸಹ ಜನಗಳು ಮಾತ್ರ ಬಿಡಲ್ಲ ನೋಡಿ. ಫುಲ್ ಫಾಗ್ ಬಂದಿದೆ, ಏನು ಕಾಣ್ತಾ ಇಲ್ಲ ನೋಡಿ.
ಎಲ್ಲ ಬೆಟರ್.
ನಾವು ಎಂಟರ್ ಆಗ್ತಾ ಇದ್ದೇವೆ. ಆಲ್ಮೋಸ್ಟ್ ನಾವು ಕೊಟ್ಟಿಗೆಹಾರಗೆ ರೀಚ್ ಆದೆವು. ಎಲ್ಲ ಮಳೆ ಇತ್ತು, ಎಲ್ಲ ಬೆಟ್ಟಗಳೆಲ್ಲ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಭಾರಿ ಬೇಜಾರಾಯ್ತು ನೋಡಿ. ಅಲ್ಲಿ ನೋಡಿ ದೇವಸ್ಥಾನ ಒಂದು. ಬೆಳಗಿನ ಸಮಯ ಏಳುವರೆ ಆಗಿದೆ, ಅಂದ್ರೆ ಸೆವೆನ್ ತರ್ಟಿ.
ಈಗ
ನೋಡಿ ಇಲ್ಲಿ ಒಂದು ಹೋಟೆಲ್ ಇದೆ, ನಿಸರ್ಗ ಗ್ರ್ಯಾಂಡ್ ಅಂತ.
ಹೋಗುದಿಲ್ಲ ಅವರು.
ಹೋಗುದಾ ನಿಸರ್ಗ ಗ್ರ್ಯಾಂಡ್? ಇಲ್ಲಿ ಹೋಗುದಾ ಹೋಟೆಲ್ಗೆ? ಅವರು ಇದು ತಂದು ಚಪಾತಿ ತಂದಿದಾರಂತಲ್ಲ, ಚಪಾತಿ ತಂದಿದಾರಂತೆ.
ಯಾವುದು? ಹೌದಾ?
ಹೌದೌದು, ಅಲ್ಲೇ ತಿನ್ನೋಣ. ನೋಡಿ ಫ್ರೆಂಡ್ಸ್, ನಾವು ಕೊಟ್ಟಿಗೆಹಾರಕ್ಕೆ ರೀಚ್ ಆಗಿದ್ದೇವೆ. ಇಲ್ಲಿ ಬರುವಾಗ ತುಂಬಾ ಖುಷಿಯ ವಾತಾವರಣ, ಯಾಕೆಂದ್ರೆ ನೋಡ್ಲಿಕ್ಕೇನೆ ಒಂದು ಪ್ರಕೃತಿ ನಾವು ಮಡಿಲಲ್ಲಿ ಇರುವ ಅನುಭವ. ಇದೊಂದು ಬ್ಯೂಟಿಫುಲ್, ಎಲ್ಲಿ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ.
ಎಲ್ಲ ಬ್ಯುಸಿ ಇದ್ದಾರೆ ನೋಡಿ. ಅಂಗಡಿಗಳು ಕೆಲವು ಓಪನ್ ಆಗಲಿಲ್ಲ, ಸೆವೆನ್ ತರ್ಟಿ ಆಗಿತ್ತು ಮಾತ್ರ ಅಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಬಸ್ ಸ್ಟ್ಯಾಂಡ್ ನೋಡೋಣ. ಇಲ್ಲಿ ನಾವು ಎಲ್ಲ ನೀರು ದೋಸೆ ಎಲ್ಲ famous ಅಂತೆಲ್ಲ, ನೀರು dosa
Take the second left onto State Highway sixty-six.
ಇಲ್ಲೆಲ್ಲ ನೀರು ದೋಸೆ ಸಿಗ್ತದೆ ನಿಮಗೆ.
ಏನ್ ತಿನ್ಬೇಕಾ?
ಹೋಟೆಲ್ ಉಡುಪಿ
Continue on State Highway sixty-six for seven kilometers.
ನಾವು ಇವಾಗ ಬೆಳ್ತಂಗಡಿಯಿಂದ ಚಾರ್ಮಾಡಿಗೆ ಬಂದಿದ್ದೇವೆ. ಚಾರ್ಮಾಡಿಯಿಂದ ಕೊಟ್ಟಿಗೆಹಾರ, ಗೊಟ್ ಕೊಟ್ಟಿಗೆಹಾರದಿಂದ ಇವಾಗ ಮುಂದ್ಗಡೆ ಬಾಳೆಹೊನ್ನೂರು ರೋಡ್ ಇದೆ, ಆ ರೋಡಲ್ಲಿ ಹೋಗ್ತಾ ಇದ್ದೇವೆ. ಎಲ್ಲಿ ಹೋಗ್ತಾ ಇದ್ದೇವೆ? ರಾಣಿಯನ್ನು ನೋಡಲಿಕ್ಕೆ, ಅಂದರೆ ರಾಣಿ ಜರಿಯನ್ನು ನೋಡಲಿಕ್ಕೆ.
ಅದ್ಭುತಮಯ.
ಇನ್ನೆಷ್ಟು ಉಂಟು?
ಇನ್ನು ಸ್ವಲ್ಪ ಸರ್, ಇದೆಲ್ಲ ಎಲ್ಲಿಯಾದ್ರೂ ಸಿಗ್ತದೆ ನಿಮಗೆ. ಸಿಟಿಯಲ್ಲಿ ಏನಾದ್ರೂ ಈ ಮರಗಳು ನೋಡ್ಲಿಕ್ಕೆ ಸಿಗ್ತದೆ? ರೋಡ್ ಮಾತ್ರ ಏನಿಲ್ಲ ಸರ್. ಇವರೊಂದು ಡಮರ್ ಹಾಕ್ಬೇಕು. ಪ್ರಾಬ್ಲಮ್ ಇದು ನಮ್ಮ ರಾಜಕಾರಣಿಗಳದ್ದು ಪ್ರಾಬ್ಲಮ್, ಇದು ನಮ್ದು ಪ್ರಾಬ್ಲಮ್ ಅಲ್ಲ. ಇಷ್ಟು ಟ್ಯಾಕ್ಸ್ ಕೊಟ್ಟರೆ ಸಹ ಈ ಪ್ರಕೃತಿ ನಡುವೆನಲ್ಲಿ ರೋಡ್ ಒಂದು ಹಾಳಾಗಿದೆ. ಏನು ಮಾರ್ಯ, ಶೇ ಏನಾಗುದಿಲ್ಲ. ಜೊತೆಯಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರ್ಷವ ತರುವೆನು ಇನ್ನು ಎಂದು. ಟೀ ಎಸ್ಟೇಟ್ ನೋಡಿ ಸರ್, ಇದು ಫುಲ್ಲು ಗ್ರೀನ್ ಟೀ ಎಸ್ಟೇಟ್. ಇಲ್ಲೆಲ್ಲ ಎಲ್ಲ ಬರ್ದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾರೆ. ಮತ್ತೆ ನಾವು ಬರೋಣ ವಾಪಸ್ ಬರುವಾಗ. ನೋಡಿ ಎಷ್ಟೆಲ್ಲ ಗ್ರೀನರಿ ಟೀ ಎಸ್ಟೇಟ್.
ಬ್ಯೂಟಿಫುಲ್ ಇದೆಲ್ಲ, ಆಸಮ್ ಅಲ್ಲ? ಬಿಸಿಲು ಬೀಳುವಾಗ ಇನ್ನೂ ಸಹ ಚಂದ ಕಾಣ್ತದೆ ಸರ್. ಅದು ಬಿಸಿಲು ಬೀಳಬೇಕು, ಆವಾಗ ಇನ್ನೂ ಸಹ ಒಳ್ಳೇದು ಕಾಣ್ತದೆ.
ಕಲರ್ಫುಲ್.
ಹೌದು, ಕಲರ್ಫುಲ್ ಆಗಿದೆ ನೋಡಿ. ಇಲ್ಲೆಲ್ಲ ಖುಷಿ ಆಗ್ತದೆ ಇಡೀ ದಿನ ಸ್ಪೆಂಡ್ ಮಾಡಲಿಕ್ಕೆ. ಕಲರ್ಫುಲ್ ಅಲ್ಲ ಸರ್? ಎಷ್ಟು ಇದೆ ಮಾರ. ಹೋಗಿ ಸರ್, ನನಗೆ ಗೊತ್ತಿದೆ ಸರ್, ನಾನು ತುಂಬ ಸಲ ಬಂದಿದ್ದೇನೆ ಮಾರ್ರೆ. ಐದು ಸಲ ಬಂದಿದ್ದೇನೆ. ನಾ ಅವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಸರ್.
ಬನ್ನಿ ಬನ್ನಿ ಹೋಗುವ.
ಬನ್ನಿ ಬನ್ನಿ ಸಚಿನ್ ಸರ್, ಬನ್ನಿ ಸರ್. ಅಲ್ಲಿ ಮತ್ತೆ ಅಲ್ಲಿ ಬಿಡೋಲ್ಲ ಸರ್, ಅಲ್ಲಿ ಜನಗಳಿದ್ದಾರೆ.
ಪಿಕಪ್.
ಅನುಭವ ಆಗುದಿಲ್ವ ಸರ್?
ಹಾ
ಸ್ವರ್ಗದಲ್ಲಿ ಹೋಗಿದಾಗೆ ಆಗ್ತದಲ್ಲ.
ಹಾ, ರೋಡ್ ಅಂದ್ರೆ ಸ್ವಲ್ಪ ಒಳ್ಳೆ ಬೇಕಿತ್ತು ಅಷ್ಟೇ.
ಹೌದು, ರೋಡ್ ಇನ್ನು ಸಹ ಒಳ್ಳೇದು ಬರ್ತದೆ, ನೋಡೋಣ. ಇವಾಗ ಸ್ಟಾರ್ಟ್ ಆಗ್ತದೆ. ಇದು ಜಸ್ಟ್ ಒಂದು ನಿಮಗೆ ಗ್ಲಿಮ್ಸ್ ಆಯ್ತಾ, ರೋಡ್ ಇದ್ದು ಗ್ಲಿಮ್ಸ್ ತೋರಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಂಟಿನ್ಯೂಷನ್ ಇದೆ ನೋಡಿ. ಇದೆಯಲ್ಲ ಸರ್ ರೋಡು?
ಒಂದು ಸರಿ ಮಾಡಿಸ್ಬೇಕು ನೀವು.
ಆ ಸರಿ ಯಾರು ಮಾಡ್ತಾರೆ? ಸರಿ ಮಾಡುದಿಲ್ಲ, ಯಾಕಂದ್ರೆ ತುಂಬ ಮಂದಿ ಬರ್ತಾರಲ್ಲ ಅದಕ್ಕೆ. ಇಲ್ಲೆಲ್ಲ ನಾವು ಬೀಳ್ತೇವೆ, ಎಷ್ಟು ಮಂದಿ ಬೀಳ್ತಾರೆ. ನಾನು ಎಷ್ಟು ಸಲ ಬಿದ್ದಿದ್ದೇನೆ ಈ ರೋಡಲ್ಲಿ. ನೀವು ಬನ್ನಿ, ಆಫ್ ಟ್ರ್ಯಾಕಿಂಗ್ ರೋಡ್ ಇದು ನೋಡಿ. ಒಳ್ಳೇದು ಬೈಕ್ ಹಿಡ್ಕೊಂಡು ಬರಬೇಕು ನೀವು ಬರೋದಾದ್ರೆ. ನೋಡಿ ಇದೆ ಇದೆ ನೋಡಿ, ಜಾಗ್ರತೆ, ನನ್ನನ್ನು ಕೆಳಗಡೆ ಹಾಕ್ಬೇಡಿ ಮಾರ್ರೆ.
ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್ ಬರ್ಬೇಕು. ನೀವು ಗಟ್ಟಿ ಇಟ್ಕೊಳ್ಳಿ ಅಷ್ಟೇ.
ಹಾ, ಎಲ್ಲ full road off tracking road.
ಇಲ್ಲಿ ಡೈಲಿ ಬಂದ್ರೆ ಒಂದು ಮಟ್ಟ ಆಗ್ಬೋದು ಗಾಡಿ.
ಹೌದು ನೋಡಿ, ನಾನು ಇಲ್ಲೇ ನಾನು ಇಲ್ಲೇ ಬಿದ್ದದ್ದು ಮಾರ್ರೆ. ನನಗೆ ನನಗೆ ನೆನಪಿದೆ, ಇಲ್ಲೇ ಬಿದ್ದದ್ದು.
ಹೌದಾ?
ಹೌದು, ಇಲ್ಲೇ ನಾನು ಮತ್ತೆ ನನ್ನ ಫ್ರೆಂಡ್ ಮಾರ್ರೆ. ಬಾಳೆಹಣ್ಣಿತ್ತು, ಎಲ್ಲ ಉಡಿ ಉಡಿ ಆಗಿತ್ತು, ತಿನ್ಲಿಕ್ಕೆ ಅಂತ ಕೊಂಡೋಗಿತ್ತು, ಚಟ್ನಿ ಆಗಿತ್ತು ಮಾರ್ರೆ, ಅಲ್ಲೇ ಜ್ಯೂಸ್ ಆಗಿದೆ ಬಾಳೆಹಣ್ಣೆಲ್ಲ.
ನೀವೆಲ್ಲಿ ಬರುವಾಗ ಬಿದ್ದದ್ದ ಹೋಗುವಾಗ ಬಿದ್ದದ್ದ?
ಮತ್ತೆ ಅಲ್ಲಿ ದನಕ್ಕೆ ಕೊಟ್ಟು ಬಂದಿದ್ದೇವೆ.
ಬರುವಾಗ ಬಿದ್ದದ್ದ ಹೋಗುವಾಗ ಬಿದ್ದದ್ದ?
ಹಾ,
ಬರುವಾಗ ಬಿದ್ದದ್ದ ಹೋಗುವಾಗ ಬಿದ್ದದ್ದ?
ಹೋಗುವಾಗ್ಲೇ ಸರ್.
ಜಾಗಿಲ್ಲ.
<laughs> ನೀವು ವಿಡಿಯೋ ಮಾಡಿ sir. Come on come on come on come on. <laughs> ಓ Come on, come on, come on, come on. You can, you can do. Come on, come on.
Himalaya.
Come on, come on, come on, come on. Come on, come on, come on. Here one is stuck. Come on, come on, come on. Come on, you can, you can, come on. Try, try, try. Till you get success, you try. Come on, come on, come on, come on. Come on, come on, come on. Come on. Come on, come on, come on, come on. Come on, come on, come on. Come on, come on, come on, come on, come on, come on, come on. <laughs> Come on, come on. ನಾನು ಬೆಸ್ಟ್ ಆಯ್ತು ಮಾರಿ ಇದೊಂದು ಇವತ್ತಿಗೆ. ನೀವು ನಿಮ್ದು ಬೈಕ್ ತನ್ನಿ ಮಾರೆ.
ಏ ಹೋಗಿ ಮಾರ್ರೆ.
ಬೇಡ ಮಾರೆ, ಮನೆಗೆ ಹೋಗ್ಬೇಕಲ್ಲ. ಹಾ.
ಏನು ಮಾರ್ರೆ, ಎಷ್ಟು ದೊಡ್ಡದಲ್ಲ ಮಾರ, ಅಬ್ಬಾ ಎಷ್ಟು ದೊಡ್ಡದುಂಟು ಮಾರ್ರೆ.
ಆದಿತ್ಯ, ಇದನ್ನ ಹತ್ತಿದ್ರೆ ಒನ್ ತೌಸಂಡ್ ರುಪೀಸ್. ಅಲ್ಲಿ ಮೇಲೆ ಒಂದು ಫೋಟೋ ತೆಗೀರಿ.
ಈ ಕಡೆ ಒಂದು ಫೋಟೋಗೆ.
ಫುಲ್ ಆಫ್ ಟ್ರೆಕ್ಕಿಂಗ್ ನೋಡಿ. ಇದು ಮರನೇ ಅಲ್ಲ, ಕರೆಕ್ಟಾಗಿ ನಿಲ್ಲಿ, ಪೋಸ್ಟ್ ಮಾಡಿ, ಫೋಟೋ ತೆಗೀತೇನೆ. ಇದು ಮರದ ಅಡಿಯಲ್ಲಿ ಒಂದು ಪೋಸ್ಟ್ ಮಾಡಿ, ಮತ್ತೆ ನೀವೊಂದು ಐವತ್ತು ವರ್ಷ ದಾಟಿದ ನಂತರ ಪುನಃ ಬನ್ನಿ, ಮರವನ್ನು ಒಂದ್ಸಲ ನೋಡಿ. ನೋಡಿ ಎಷ್ಟು ದೊಡ್ಡದಿದೆ ಮಾರ್ರೆ, ಅಬ್ಬಾ. ಮರದಲ್ಲಿ ಬಚ್ಚಿ ಕೂತ್ಕೋಬಹುದಲ್ಲ ಸರ್, ಕಾಣ್ಲಿಕ್ಕಿಲ್ಲ ಯಾರು ಕೂಡ.
ಗೆಳೆಯರೇ, ನಾವು ಬಂದಿದ್ದೇವೆ ರಾಣಿ ಝರಿಗೆ. ನಾನು ಹುಡ್ಕೊಂಡು ಬಂದೆ ರಾಣಿಯನ್ನು, ಆದರೆ ರಾಣಿ ನನಗೆ ನೋಡಲಿಕ್ಕೆ ಸಿಗಲಿಲ್ಲ. ಆದರೆ ಏನು ತಲೆಬಿಸಿ ಮಾಡುವುದು ಬೇಡ, ಯಾಕೆಂದರೆ ಇಲ್ಲಿ ರಾಣಿ ಝರಿಯ ಸೌಂದರ್ಯವನ್ನು ನೋಡಿದಾಗ ನಿಸರ್ಗದ ಮಹತ್ವ ನನಗೆ ಅರಿವಾಯಿತು. ಜೀವನದ ಗಡಿಬಿಡಿಯಲ್ಲಿ ಶಾಂತಿಯನ್ನು ಅರಸಿದರೆ ರಾಣಿಜರಿ ಓದುತ್ತದೆ ಪ್ರಕೃತಿಯ ಪಾಠ. ಪ್ರತಿಯೊಂದು ಹಸಿರು ಎಲೆಯು ಇಲ್ಲಿ ಜೀವಂತ ಕಲೆಯಂತಿದೆ. ಕಣ್ಮರೆಯಾದ ಸ್ವರ್ಗ ಎಂದರೆ ಅದು ಖಂಡಿತ ರಾಣಿಜರಿ. ಎಷ್ಟೊಂದು ಜನಗಳು ಬಂದಿದ್ದಾರೆ ನೋಡಿ. ಮಳೆ ಬರ್ತಾ ಉಂಟು, ಎಲ್ಲ ಕಡೆ ಫಾಗ್ ಬಂದಿದೆ. ಆದರೆ ರಾಣಿಜರಿಯನ್ನು ನೋಡಲಿಕ್ಕೆ ಎಷ್ಟೋ ಜನಗಳು ಆತುರದಿಂದ ಕಾಯ್ತಾ ಇದ್ದಾರೆ. ನೋಡಿ, ನೀವು ಕೂಡ ಆನಂದಿಸಿ.
ರಾಣಿ ನಮಗೆ ನೋಡ್ಲಿಕ್ಕೆ ಸಿಗ್ಲಿಲ್ಲ.
ನೀವೊಂದು ಕೆಲಸ ಮಾಡಿ, ಆ ಇದ್ರಲ್ಲಿ ಕೂತ್ಕೊಳ್ಳಿ ಕೊಂಬೆ.
ಅಲ್ಲ, ರಾಣಿ ಜರಿ ಅಂತ ಹೆಸರು ಏನಕ್ಕೆ ಬಂತು ಸರ್ ಅದು?
ರಾಣಿ ಇತ್ತಂತೆ ಮುಂಚೆ,
ಅಲ್ಲ, ರಾಣಿ ಇತ್ತಂತೆ, ಅದೇ ಪ್ರಾಣಿನ.
ಹೌದು. ಆದರೆ ರಾಜ ಮಾತ್ರ ಸಿಕ್ಕಿದ ನೋಡ್ಲಿಕ್ಕೆ, ರಾಣಿಯನ್ನು ಸಿಗ್ಲಿ, ನಮಗೆ ರಾಣಿ ಕಾಣಲಿಲ್ಲ.
ಅಲ್ಲ ಅಲ್ಲ, ರಾಣಿ ಜರಿ, ರಾಣಿ ಜರಿ ಅಂದ್ರೆ ಅದು ಏನ್ ರಾಣಿ ಜರಿ?
ಹೌದು, ಇಲ್ಲಿ ನೋಡಿ ರಾಣಿ ಎಲ್ಲಿ ಆದ್ರೂ ಸಿಗ್ತದೆ ಅಂತ ನೋಡಿ, ರಾಣಿ ಸಿಗ್ತಾ ಇಲ್ಲ.
ಜರಿ ಅಂದ್ರೆ ನೀರಲ್ವಾ? ಜರಿ ಅಂದ್ರೆ ನಾವು ನೀರಲ್ಲ ಸರ್, ವಾಟರ್ ಫಾಲ್.
ಹೌದೌದು, ಬಟ್ ಅದು ರಾಣಿದು ಯಾಕೆ ಅಂತ.
Come on come on come on come on come on.
ಇಲ್ಲ, ನೈಟ್ ಆಗ್ತದೆ.
Come on, come on, come on, come on, come on, come on, come on. ಮೆಲ್ಲ ಮೆಲ್ಲ. Come on, come on, come on, come on, come on. ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ವಾ? ಆಳ ಇದೆಯಾ? ಅಲ್ಲಿಂದ ನೀರು ಬರ್ತಾ ಇದೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಣಿಜರಿಯ ಬೇಸ್ ಪಾಯಿಂಟಲ್ಲಿ ಒಂದು ಬೂ ಸುಂದರವಾದ ಫಾಲ್ಸ್ ಇದೆ, ಕೋಡಿಗೆ ಫಾಲ್ಸ್. ಅದನ್ನು ದುರ್ಗದ ಹಳ್ಳಿ ಫಾಲ್ಸ್ ಅಂತ ಕೂಡ ಕರೆಯುತ್ತಾರೆ. ಇದಷ್ಟು ರಾಣಿಜರಿದ್ದು ನಾಲ್ಕು ಕಿಲೋಮೀಟರ್ ಹಿಂದ್ಗಡೆ ಇರುವಂಥದ್ದು ಬೇಸ್ ಪಾಯಿಂಟಲ್ಲಿ. ನೋಡೋಣ ಯಾವ ರೀತಿ ಇದೆ ಅಂತ. ರೋಡೆಲ್ಲ ಅಷ್ಟು ಒಳ್ಳೇದಿಲ್ಲ, ಅಂದರೆ ಮಳೆ ಬಂದಿದೆ, ರೋಡು ಆಫ್ ಟ್ರಕ್ಕಿಂಗಲ್ಲಿ ಹೋಗ್ಬೇಕಾಗ್ತದೆ. ಅದನ್ನು ನಾವು ಇವಾಗ ನೋಡ್ಲಿಕ್ಕೆ ಹೋಗ್ತೇವೆ.